ಇಲ್ಲ, ಮಾಧವಣ್ಣ, ಸಿನಿಮಾ ನೋಡಿ ಆಡಿಯನ್ಸ್ ರಿಯಾಕ್ಷನ್ ನೋಡಿ ಬಹಳ ಖುಷಿ ಆಗಿದೆ. ಯಾಕಂದ್ರೆ ಈ ಒಂದು ಮೂಮೆಂಟ್ಗೋಸ್ಕರ ಎಷ್ಟೋ ವರ್ಷದಿಂದ ಕಷ್ಟಪಟ್ಟಿರ್ತೀವಿ ಎಲ್ಲಾ ಕಲಾವಿದರು. ಬಟ್ ಈ ಮೂಮೆಂಟ್ ಅಲ್ಲಿ ಆ, ತುಂಬಾ ಖುಷಿ ಆಗ್ತಾ ಇದೆ. ಜನ ನಾ- ಅರಸಯ್ಯನ ಪ್ರೇಮ ಪ್ರಸಂಗ ತುಂಬಾ ಅದ್ಭುತವಾಗಿ ಅಪ್ಕೊಂಡಿದ್ದಾರೆ ಅಂದ್ರೆ ತಪ್ಪ ತಪ್ಪಾಗ್ಲಾರ್ದು. ಯಾಕಂದ್ರೆ ಅಷ್ಟು ಪ್ರೀತಿ ಕೊಡ್ತಾ ಇದ್ದಾರೆ, ಅಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ ಸಿನಿಮಾ. ಹೀಗಾಗಿ ಕೇಳ್ಕೊಳ್ಳೋದೊಂದೇ, ಸಿನಿಮಾ ಚೆನ್ನಾಗಿ ಬಂದಿದೆ. ತುಂಬಾ ಆ, ಅಂದ್ರೆ ಜನನು ತುಂಬಾ ಎಂಜಾಯ್ ಮಾಡ್ತಿದ್ದಾರೆ. ನೀವು ಯಾರೆಲ್ಲ ನೋಡಿಲ್ಲ, ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ. ನೀವು ಕೊಟ್ಟಿರೋ ದುಡ್ಡಿಗೆ ಮೋಸ ಆಗೋ ಚಾನ್ಸ್ ಇಲ್ಲ, ಅಷ್ಟು ಅದ್ಭುತವಾದ ಪ್ರತಿಕ್ರಿಯೆ ಇದೆ. ಆ, ನೀವು ಆ, ನಾವು ಎಂಟೈರ್ ತಂಡ ಹೊಸ ತಂಡಕ್ಕೆ ಒಂದು ಸಿನಿಮಾ ಮಾಡಿದೀವಿ. ಸಿನಿಮಾನ ನಿಮ್ಮ ಮಡಲ್ಗೆ ಹಾಕಿದೀವಿ. ನೀವು ಇದನ್ನ ಹೇಗ್ ತಗೊಳ್ತೀರಾ ಆ, ನೋಡಿ ಅನ್ನೋದನ್ನೇ ಆ, ಬಯಸ್ತಾ ಇದ್ದೀನಿ. ಒಂದು ಒಳ್ಳೆ ಸಿನಿಮಾ, ನೀವೆಲ್ಲರೂ ಕೈ ಹಿಡಿದು ಆ, ಗೆಲ್ಲಿಸ್ಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ ಅಷ್ಟೇ ಮಾದೇವಣ್ಣ.
ನಮ್ಮ ಮಾಧ್ಯಮ ಮಿತ್ರರು ಖಂಡಿತ ನೀವು ಸಪೋರ್ಟ್ ಮ್ಯಾನರಿಸಮ್ ಮಾಡ್ಕೊಂಡು ಮಾಡಿದ್ಯಾ, ಏನ್ ಅನಿಸ್ತಾ ಇದೆ?
ಹಾ, ಏನ್ ಅನ್ಸೋದು ಏನೈತಣ್ಣ, ಎಲ್ರಿಗೂ ಇಷ್ಟ ಆಯ್ತು. ಸ್ಪೆಷಲ್ ಟೀ ಬೇಕು ಅಂತಿದ್ರು, ಅದಕ್ಕೆ ಬಂದವ್ರಿಗೆ ನಿಮ್ಗೀಗ ಇದು ಮುಗಿದ್ಮೇಲೆ ಸ್ಪೆಷಲ್ ಟೀ ಇದೆ, ಕುಡ್ಕೊಂಡು ಹೋಗಿ.
ಹಾ, ನಾನು ಈ ಟೀ ಈ ತರ ಟೀ ನೋಡಿದ್ಮೇಲೆ ನಾನು ಕಾಫಿನೇ ಕುಡಿಬೇಕು.
ಕಾಫಿನೇ ಕುಡ್ತೀರಾ? ಕಾಫಿನೂ ಮಾಡ್ಕೊಡ್ತೀನಿ, ಅದ್ರಲ್ಲಿ ಯಾವ್ದಾದ್ರು. ಖುಷಿ ಆಯ್ತು,
ಒಂದು ಈ ತರ ಒಂದು ಟೀ ಕುಡಿಲೇಬೇಕು ಸರ್.
ಎಲ್ಲರೂ ತುಂಬಾ ಎಂಜಾಯ್ ಮಾಡ್ತಿದ್ರು ಸಿನಿಮಾನ. ನಿಮ್ಗೆ ಇಷ್ಟ ಆಯ್ತಾ ಸಿನಿಮಾ?
ಖಂಡಿತ ನಮಗೂ ಕೂಡ ಇಷ್ಟ ಆಯ್ತು. ಸೂಪ್ರಮ್ಸು ಅದು ಬೇರೆ ಜಾನರು, ಇದು ಬೇರೆ ತರ ಜಾನರು. ಇದ್ರಲ್ಲಿ ನೀನು ಕೂಡ ಶೇರ್ ಮಾಡಿ ಇದ್ರಲ್ಲಿ ಆಕ್ಟ್ ಮಾಡಿ ತುಂಬಾ ತುಂಬಾನೇ ಖುಷಿ ಆಯ್ತು. ನಾನು ಆ, ಮಿತ್ರನಾಗಿ ಆ, ತುಂಬಾ ಎತ್ತರ ಬೆಳೀತಾ ಇದೀಯಾ, ಚೆನ್ನಾಗಿ ಸಾಗ್ತಾ ಇದೆ.
Thank you, thank you, thank you madam, thank you, thank you so much.
ಆ, ಮತ್ತೆ ನೀನು ಉತ್ತರ ಕರ್ನಾಟಕ, ಬಟ್ ಈ ನಮ್ಮ ಹಾಸನ ಭಾಷೆಯನ್ನ ಯಾವ ರೀತಿ ಹಿಡ್ತಾ ನಿಮ್ಗೆ ಯಾವ ತರ ಸಿಕ್ತು?
ಹೌದೌದೌದು, ಏನಿಲ್ಲ, ಡೈರೆಕ್ಟರ್ ಹೇಳಿದ್ರು ನಮ್ಗೆ, ದೀಪು ತುಂಬಾ ಅದ್ರ ಬಗ್ಗೆ ಗೊತ್ತಿತ್ತು, ಪಕ್ಕಾ ಇದ್ರು, ಪ್ಲಾನ್ ಆಗಿದ್ರು ಹಿಂಗೆ ಬರಬೇಕು ಅಂತ.
ಓಕೆ ಓಕೆ.
ಆ ಕ್ಯಾರೆಕ್ಟರ್ ದೀಪು ಅವರು ಇದು ಮಾಡಿದ್ರು, ಹಿಂಗಾಗಿ ನಾನು ಅದೇ ರೀತಿ ಮಾಡ್ಕೊಂಡು ಹೋದೆ. Thank you, thank you so much. ಎಲ್ಲರೂ ಮಿಸ್ ಮಾಡದೆ ಸಿನಿಮಾ ನೋಡಿ, ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ, ಎಲ್ಲರೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾರೆ. ಹಾಗೆ ಇಡೀ ಕುಟುಂಬ, ಮಕ್ಕಳು, ಮರಿ, ಅಜ್ಜ, ತಾತ, ಅಂಕಲ್, ಆಂಟಿ ಎಲ್ಲರೂ ಕೂತ್ಕೊಂಡು ಸಿನಿಮಾ ನೋಡೋದು, ಎಂಜಾಯ್ ಮಾಡ್ಬೋದು.
ಈ ಆ, ಮಜಾ ಭಾರತದಲ್ಲಿ ಎಲ್ಲ ವಿಭಿನ್ನವಾಗಿ ನಗಿಸ್ತಾ ಇದ್ದ ನನ್ ಗೆಳೆಯ. ನೀನು ಉತ್ತರ ಕರ್ನಾಟಕದ ಆಗಿದ್ರು ಕೂಡ ಈ ಮ್ಯಾನರಿಸಮ್ ಮಾಡ್ಕೋಬೇಕಾದ್ರೆ ಶೂಟಿಂಗ್ ಸೆಟಲ್ ಎಲ್ಲ ಈ ತರದೆಲ್ಲ ಮಾಡ್ಕೋಬೇಕಾದ್ರೆ ಏನಾದ್ರು ಒಂದು ರಿಸ್ಕಿ ಅಂತ ಅನಿಸ್ತಾ ಇತ್ತಾ?
ಏನಿಲ್ಲ, ಅದು ಪಕ್ಕ ಆಯ್ತು, ಗೊತ್ತಿತ್ತು, ನಾವು ನೋಡಿರ್ತೀವಲ್ಲ ಆಲ್ಮೋಸ್ಟ್ ಎಲ್ಲ ಕಡೆ. ನಾವು ಹೋಟೆಲ್ಗೆ ಹೋದಾಗ ಕೆಲವೊಂದ್ ಕಡೆ ಆದ ಅನುಭವನೇ ಇದು. ನಮ್ ಕಡೆ ನಮ್ ಕಡೆ ಅಂತೂ ಅಡಿಕೆ ಹೆಂಗ ಹೆಂಗ ಹಾಕೊಂಡು ಅದೇ ಇವಾಗ ರೂಢಿಯಾಗಿರೋದು, ಅದೇ ಕ್ಯಾರೆಕ್ಟರ್ನ ಸಿನಿಮಾದಲ್ಲಿ ಮಾಡಿರೋದು.
ಓಕೆ. ಇಲ್ಲ, ಯಾಕಣ್ಣ ಕುಡಿತೀರಾ ಚಾಯ್ಸು, ಅದರೊಳಗೆ ತುಂಬಾ ಐತೆ ನಿಮ್ಮ ಆಯ್ಸು ಅಂತ ನಾನು ಹಾಡು ಹೇಳಿದ್ದೆ. ಆದ್ರೆ ಈಗ ನಾನು ಈಗ ಲಿರಿಕ್ಸ್ ಚೇಂಜ್ ಮಾಡ್ಕೋಬೇಕು, ಓಟಿ ಅಂತ ಚೇಂಜ್ ಮಾಡ್ಕೋಬೇಕು. ಈ ಓಟಿ ಕ್ಯಾರೆಕ್ಟರ್ ಹೇಗೆ, ಯಾವ ತರ ಅನಿಸ್ತಾ ಸರ್ ನಿಮ್ಗೆ?
ಸರ್, ಇದು ನಮ್ಮ ಫ್ರೆಂಡ್ ದೀಪು ಡೈರೆಕ್ಟರ್, ನನ್ನ ನೋಡಿ ಓಟಿ ಕ್ಯಾರೆಕ್ಟರ್ ಕೊಟ್ರು, ನಾನು ಮಾಡಿದೆ. ಅದು ತುಂಬಾ ಚೆನ್ನಾಗಿದೆ ಅಂತ ಅನ್ಸುತ್ತೆ ನನಗೂ. ಎಲ್ಲರೂ ಇಷ್ಟಪಟ್ಟಿದ್ದಾರೆ ನೋಡಿ, ಎಲ್ಲರಿಗೂ ಸ್ವಲ್ಪ ಪಬ್ಲಿಸಿಟಿ ಮಾಡಿ.
ನಮ್ಮ ವೀಕ್ಷಕರಿಗೆ ನೀವು ಪರಿಚಯ ಮಾಡ್ಕೊಳ್ಳಿ ಸರ್.
ಸರ್, ನನ್ನ ಹೆಸರು ಕೈಲಾಶ್ ಅಂತ, ಹೊಸದುರ್ಗ.
ಸರ್ ನನಗೆ ಗೊತ್ತಿದೆ ಸರ್, ಈ ಮ್- ನೋಡ್ಕೊಳ್ಳಿ ಹಂಗೆ ಈ ಮುಖನ ಯಾವಾಗ್ಲೂ ನಗು ಮುಖದಲ್ಲೇ ಇರ್ತದೆ. ಆದ್ರೆ ಸಿನಿಮಾದ ಒಳಗಡೆ ಹೋದ್ರೆ ವಜ್ರ ಮುನಿ ಅಂತಿದ್ರೆ ಎಲ್ರೂ ಯಾಕೆ?
ಆ ಪಾತ್ರ ಆ ಥರ ಇತ್ತು, ಅದಕ್ಕೆ ಮಾಡಿದ್ದೀನಿ.
ಓಕೆ ಓಕೆ.
ನಮಸ್ಕಾರ. ಪಾತ್ರ ಹೆಂಗೆ ಹೇಳ್ತಾರೆ, ಡೈರೆಕ್ಟ್ ಹೇಳಿದಾಗ ಮಾಡ್ಬೇಕಲ್ಲ ಸರ್.
ಹ್ಮ್ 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 ಹ್ಮ್
ಹಾಂ, ಯಾಕೆಂದ್ರೆ ನನ್ನ ಮಗ ನಾನು ಮಾತಾಡೋದೇ ಇಲ್ಲ.
ಓಕೆ.
ಕೊನೆಯಲ್ಲಿ ಅವನ ಹೆಗಲ ಮೇಲೆ, ಅವನ ಮದುವೆ ಆದಮೇಲೆ ಕೈ ಮುಡಿತೆ ಅಲ್ಲಿ ತನಕ ನಾನು, ಯಾಕೆ ಅಂದರೆ ಅವನಿಗೆ ಅಂಗವಿಕಲ, ಕಿವಿ ಕೇಳಲ್ಲ, ಎಳ್ಳು ಹೆಣ್ಣು ಸಿಕ್ಕಲ್ಲ, ಈ ಥರ ಆಗಿ ನನಗೆ ಒಂಥರ ಯೋಚನೆ ಆಗಿರ್ತದೆ, ಎಷ್ಟೆಲ್ಲ ದುಡಿದ್ರು ನಾನೊಬ್ಬ ಮಗನ ಮದುವೆ ಮಾಡಲಿಲ್ಲ ಅಂತ ಆ ಯೋಚನೆಯಲ್ಲಿ ನನ್ನ ಹೆಂಡತಿ ಮಾಡಬೇಕು ಅಂತ. ಹಂಗಾಗಿ ನನ್ನ ಪರಿಸ್ಥಿತಿ ಏನಿರ್ತದೆ, ಅವ್ನು ಕಂಡ್ರೆ ಸಮಾಜದಲ್ಲಿ ಹಿಂಗಾಯ್ತಲ್ಲ ಹಿಂಗಾಯ್ತಲ್ಲ ಅಂತ ನಾನು ನನಗೇನು ದುಡಿಮೆ ದುಡ್ಡು ಮಾಡಬೇಕು, ದೊಡ್ಡ ದುಡ್ಡು ಜಿಪ್ಪಣ, ಹಿಂಗಾಗಿ ನಾನು ಹಿಂಗಿದ್ದೀನಿ, ಹಿಂಗಾಯ್ತು.
ದುಡಿಮೆ ಆ ಥರ ಇದ್ದೀರಾ?
ಈ ಥರ ಅವರು ಈ ಥರ ಪಾತ್ರದ ಬಗ್ಗೆ ಹೇಳಿದ್ಮೇಲೆ ಈ ಥರ ಪಾತ್ರ, ಹೌದು, ಎಂಥವ್ರಿಗೂ ಭಯ ಆಗಲ್ವಾ?
ಜಾತಕ ಅಂತ ಬಂದಾಗ ಏನ್ ಅನಿಸ್ತು ನಿಮಗೆ? ಹಾ ಹಾ ಪಕ್ಕದಲ್ಲಿ ಪಕ್ಕದಲ್ಲಿ ಅವರೆಲ್ಲ ಈ ತರದವ್ರು ಇದ್ರೆ ಹಿಂಗೆ ಏನ್ ಅನಿಸ್ತದೆ?
ಆ ಜಾತಕದಲ್ಲಿ ಅಪ್ಪನೇ ಸತ್ತೋಗ್ತಾನೆ ಅಂದಾಗ. ಹೌದೌದು, ಇವರೇ ಆ ಕೆಲಸ ಮಾಡಿರೋರು, ನಮ್ಮ ನಮ್ಮ ಇವರೇ ನೋಡಿ.
ಕ್ಯಾಮ್ರಾ ಪ್ಯಾನ್ ಮಾಡಮ್ಮ ಹಂಗೆ ಅವ್ರಿಗೆ, ಹಾ ಹಿಂಗೆ ಹಿಂಗ್ ತಿರುಗಿಸಿ ಈ ಕಡೆ ಈ ಕಡೆಗೆ.
ಹೆಣ್ಣು ಹೆಣ್ಣಿಗೆ ಶತ್ರು ಅಂದಾಗೆ ಇವ್ರು ಏನ್ ಮಾಡವ್ರೆ ಅಂದ್ರೆ ಭರತ ಬಲ್ಮಗಳು ಅಂತ ಅಂದ್ಬಿಟ್ಟು ಗೊತ್ತೇ ಇಲ್ಲ, ಸುಳ್ಳು, ಜಾತಕದಲ್ಲೂ ಸುಳ್ಳು ಮಾಡ್ತಿದ್ದಾರೆ.
ಹಾ ಹಾ ಹಾ
ಆ ಥರ ಏನಿಲ್ಲ, ನಾನು ಅನ್ಕೊಂಡಿದ್ದು ನನ್ನ ಮಗಳು ನನ್ನ ಜೊತೆಲೇ ಇರಬೇಕು, ಎಲ್ಲೂ ಹೋಗ್ಬಾರ್ದು ಅನ್ನೋದಕ್ಕೆ ನಾನು ಮಾಡಿದ್ದು.
ಹ್ಮ್
ಅವ್ರ ಸ್ವಾರ್ಥ ಇರುತ್ತೆ, ಯಾಕಂದ್ರೆ ನನಗೂ ಮಕ್ಳಿರಲ್ಲ, ನಮ್ಮನ್ನ ನೋಡ್ಕೋಬೇಕಲ್ಲ ವಯಸ್ಸಾದ್ಮೇಲೆ ಅಂತ ನಾವು ಮಾಡಿದ್ದಷ್ಟೇ.
ಅದ್ರಲ್ಲೊಂದು ಸ್ವಾರ್ಥ ಇರುತ್ತೆ. ಹಾ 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 ಓಕೆ ಓಕೆ
ಇದು ಸಿನಿಮಾದಲ್ಲಿ ಮಾತ್ರ, ರಿಯಲ್ ಆಗೆಲ್ಲ ಮಾಡೋಕ್ಕಾಗಲ್ಲ, ಮಾಡಿದ್ರೆ ಜನ ಅಷ್ಟೇ.
ಓಕೆ ಓಕೆ
ಹಾ.
ಹಂಗಲ್ಲಮ್ಮ, ಸಿನಿಮಾದಲ್ಲೇ ಆಗ್ಲಿ ಆ ಜಾತಕದ ನಿಜವಾಗಿರೋ ಅಪ್ಪನೇ ಸತ್ತೋಯ್ತಿದ್ನಲ್ಲ, ನೀವು ಮಾಡಿರೋದು ನೋಡಿದ್ರೆ ಆಯ್ತು. ತುಂಬಾ ನಿಮ್ಗೆಲ್ಲ ಈ ಚಿತ್ರ ನೋಡಿ, ನಾನು ಸುಮಾರು ಚಿತ್ರಗಳಲ್ಲಿ
ಅಣ್ಣ, ಈಗ ನೀವು ಇದುವರೆಗೂ ಎಷ್ಟು ಚಿತ್ರದಲ್ಲಿ ಅಭಿನಯಿಸಿದ್ರಿ?
ನಾನು ಸುಮಾರು ಒಂದು ಹದಿನೈದು ಇಪ್ಪತ್ತು ಫಿಲಮಲ್ಲಿ ಮಾಡಿದ್ದೀನಿ. ದೇಶ ಬೋರಾಪುರ ಮತ್ತು Lucia, six minus five is equal to
ಒಂದೊಳ್ಳೆ ಹೆಸರು ತಂದು ಕೊಟ್ಟರಂತ ಚಿತ್ರಗಳಲ್ಲೇ ನೀವು ಆಕ್ಟ್ ಮಾಡಿದ್ದೀರಾ.
ಮಾಡಿದ್ದೀನಿ.
ನಮ್ಮ ವೀಕ್ಷಕರಿಗೆ ನಿಮ್ದು ಪರಿಚಯ ಮಾಡ್ಕೊಳ್ಳಿ.
ವಿಂಡೋ ವಿಂಡೋ ಸೆಟ್ ವಿಂಡೋ ಶೂಟಲ್ಲೂ ಮಾಡಿದ್ದೀನಿ. ಆದರೆ ಇದರಲ್ಲಿ ಅವೆಲ್ಲ ಚಿತ್ರಕ್ಕಿಂತ ಈ ಚಿತ್ರದಲ್ಲಿ ನನಗೆ ಒಳ್ಳೆ ಪಾವು ಪಾತ್ರ ಪಾತ್ರ ಸಿಕ್ಕಿದೆ.
ಚಿತ್ರದಲ್ಲಿ ಒಂದು ಒಳ್ಳೆ ಅದ್ಭುತವಾದ ಲೆಂತಿ ಪಾತ್ರ ಸಿಕ್ಕಿದೆ ನಿಮ್ಗೆ.
ನನ್ನ ಹೆಸರು ನನ್ನ ಹೆಸರು ಲಾಲಿಪಾಳ್ಯ ಮಹಾದೇವ್ ಅಂತ.
ನಮ್ಮ ವೀಕ್ಷಕರಿಗೆ ನೀವು ಪರಿಚಯ ಮಾಡ್ಕೊಳ್ಳಿ.
ಶ್ರೀರಂಗಪಟ್ಟಣ ಪಕ್ಕ ಮಂಡ್ಯ ಜಿಲ್ಲೆಯಲ್ಲಿ ಒಂದು ಸಣ್ಣ ಹಳ್ಳಿಯಿಂದ ಬಂದಂಥವನು. ನಾನು ಹಲವಾರು ರಂಗಭೂಮಿಲಿ ಹಲವಾರು ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಿದ್ದೆ. ಮೈಸೂರು ನಿರಂತರ ಆಗ್ಬೋದು, ನಾವು ಕಲ್ಚರ್ ಮಂಡ್ಯ, ಹೀಗೆ ಜನಮನದಾಟ ನೀನಾಸಮ್ಮು, ಹಲವಾರು ಯಾರು ಕರೀತಾರೆ ಎಲ್ಲ ಜೊತೆಲಿ ಹೋಗಿ ನಾಟಕ ಮಾಡ್ತಾಯಿದ್ದೆ. ಈಗ ನಾನು ಈ ಅವಕಾಶವನ್ನು ಇಲ್ಲಿ ಮಹಾಂತೇಶ್ ಹಿರೇಮಠ ಗ್ರಾಮಾಯಣದಲ್ಲಿ ಪಾತ್ರ ಮಾಡ್ತಿರೋ ಅಸಿಸ್ಟೆಂಟ್ ಡೈರೆಕ್ಟರ್ಗೆ ಅವ್ರ ಪರಿಚಯ ಆಯಿತು. ಅವರು ಇಲ್ಲ ನೀವು ಮಾಡಬೇಕು ಅಂತ ಹೇಳಿ ಡೈರೆಕ್ಟರ್ ದೀಪು ಅವರು ಪರಿಚಯ ಮಾಡಿಕೊಟ್ರು, ರಾಜಶೇಖರ್ ಪರಿಚಯ ಮಾಡಿಕೊಟ್ರು. ಹೀಗೆ ಹಲವಾರು ಜನದ ಜೊತೆ ಪರಿಚಯ ಮಾಡಿ ಈ ಪಾತ್ರ ನೀವೇ ಮಾಡಬೇಕು ಅಂತ ಹೇಳಿ ಕಥೆನ ಹೇಳಿದ್ಮೇಲೆ ಆ ಕಥೆನ ತಿಳ್ಕೊಂಡು ನಾ ಈ ಪಾತ್ರ ಮಾಡಿದ್ದೀನಿ.
ಅಣ್ಣ, ನಿಮ್ಮ ಕೆರಿಯರಲ್ಲಿ ನಾಟಕಗಳಲ್ಲಿ ದೊಡ್ಡ ದೊಡ್ಡ ಪಾತ್ರಗಳು ಮಾಡಿದ್ದೀರಿ, ಸಿನಿಮಾದಲ್ಲಿ ನಿಮ್ಮ ಕೆರಿಯರಲ್ಲಿ ಇದೇ ಇದೇ ದೊಡ್ಡ ಪಾತ್ರನ ಅಣ್ಣ ಇದು?
ದಯ ಹಾಂ ಇದೆ ಇದೆ ದೇಸಾಪುರನು ಮಾಡಿದ್ದು, ವಿಂಡೋ ಶೂಟ್ ಮಾಡಿದ್ದೀನಿ.
ಹಾ ಹಾ ಹಾ
ಅದೆಲ್ಲದಕ್ಕಿಂತ ಇದು ಹೆಚ್ಚಿನ ಪಾತ್ರ ಅಂತ ಹೇಳ್ತಾರೆ.
ಹೆಚ್ಚಿನದಾಗಿ
ಹೌದೌದು, ಆಗಿದೆ.
ನಿಮ್ಮ ಸಿನಿಮಾನ ಯಾಕೆ ನೋಡಕ್ ಬರ್ಬೇಕು ಜನ?
ನಮ್ಮ ಸಿನಿಮಾನ ಯಾಕೆ ನೋಡಬೇಕು ಅಂದರೆ ನೋಡಿ, ನಾವೊಬ್ಬ ಹಳ್ಳಿಯಿಂದ ಬಂದಂಥವ್ರು, ನಮ್ಮ ಕಲೆ ನಮ್ಮ ಕ ಕಲೆನ ಉಳಿಸ್ಬೇಕು ಅಂತ ಅಂದು ನಾವು ಅಲ್ಲಿಂದ ಬಂದು ಏನೇ ಮಾಡ್ತಾ ಇದ್ದೀವಿ.
ಹ್ಮ್ ಓಕೆ
ಹಾಗೆ ನೀವು ಕನ್ನಡ ಕನ್ನಡ ಈ ಚಿತ್ರರಂಗ ಬೆಳಿಬೇಕು ಅಂದರೆ ನಿಮ್ಮಂಥವ್ರ ಆಶೀರ್ವಾದ ಇರಬೇಕು.
ಬೆಳಿಬೇಕು. ಹ್ಮ್ ಹ್ಮ್ ಇದು ಎಷ್ಟು ದಿನಗಳ ಶೆಡ್ಯೂಲ್ ಹಾಕೊಂಡಿದ್ರಿ ಶೂಟಿಂಗ್ ಮಾಡ್ಬೇಕಾದ್ರೆ?
ಸರ್ ಮೂವತ್ತೆರಡು ದಿನ ಮೂವತ್ತೆರಡು ದಿನ ಮೂವತ್ತೆರಡು ದಿನ ಕಂಪ್ಲೀಟ್ ಶೂಟಿಂಗ್ ಮುಗಿಸಿದ್ದು.
ಓಕೆ ಓಕೆ. ಹ್ಮ್ ಹ್ಮ್ ಯಾಕೆ ನೀವು ಹಳ್ಳಿಯ ಸೊಗಡನ್ನೇ ತಗೊಂಡ್ರಿ?
ಒಂದು ಇಲ್ಲ, ಏನಾಗುತ್ತೆ ಅಂತಂದರೆ ಒಬ್ಬ ನಿರ್ದೇಶಕ ತಾನು ಕಂಡಂಥ ಕನಸುಗಳನ್ನ ಹೇಳಬೇಕು ಅಂತ ಹೇಳಕ್ಕೆ ಹೊರಟಿದ್ದಾಗ ಫಸ್ಟ್ ನನಗೆ ಒಂದು ಕ್ಲಾರಿಟಿ ಇರಬೇಕು, ನಾನು ಏನು ಕತೆ ಹೇಳ್ತೀನಿ ಅನ್ನೋದು.
ಹ್ಞೂ ಓಕೆ ಹ್ಞೂ ಹ್ಞೂ
ಹಾಗಾಗಿ ನಾನು ಈ ಹಳ್ಳಿ ಭಾಗದ ಕಥೆನ ಎತ್ಕೊಂಡು ಸಿನಿಮಾ ಮಾಡಿದ್ದು.
ಓಕೆ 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 ಅಂದರೆ ಸರ್, ಒಂದಷ್ಟು ಈ ನಿಮ್ಮ ಸಿನಿಮಾದಲ್ಲಿ ಒಂದು ಕಡೆ ತೋರಿಸಿದ್ದೀರಾ, ಅದೆಲ್ಲ ಎಲ್ಲೋ ಒಂದು ಕಡೆ ಕೆಲವೊಂದು ನೈಜತೆ ಕಾಣಿಸ್ತಾ ಇತ್ತು.
ಹ್ಞೂ ಹಾಂ,
ಆ ನೈಜತೆಗಳನ್ನ ನೀವೆಲ್ಲಾದರೂ ನೋಡಿದ್ರ? ನಿಮ್ಮ ಆಜುಬಾಜು ಹಳ್ಳಿಯಲ್ಲಿ ನೋಡಿದ್ರಾ?
ಇಲ್ಲ, ಖಂಡಿತವಾಗ್ಲೂ. ಏನಕ್ಕೆ ಅಂತಂದರೆ ಒಂದು ಪುಸ್ತಕಗಳ ಪ್ರೇರಣೆ ಆಗಿರಬೇಕು ಒಬ್ಬ ಕಲಾವಿದ, ಸಾರಿ, ಒಬ್ಬ ನಿರ್ದೇಶಕನಿಗೆ ಬರೀಬೇಕು ಅಂತಂದಾಗ, ಅಥವಾ ಅಟ್ಲೀಸ್ಟ್ ಒಂದಷ್ಟು ರಿಯಲ್ ಇನ್ಸಿಡೆಂಟ್ಗಳನ್ನ ನಾನು ಕಣ್ಣಾರ ಕಂಡಿರಬೇಕು.
ಓಕೆ.
ಈ ಎಲ್ಲ ಕಂಡಿರೋ ಇನ್ಸಿಡೆಂಟ್ಗಳನ್ನ ನಾನು ಸಿನಿಮಾ ಮಾಡ್ಕೊಂಡು ಇಟ್ಟಿದ್ದೀನಿ ಸರ್, ಅಷ್ಟೇ.
ಹ್ಞೂ ಹ್ಞೂ ಹಾಂ ಸರ್, ಇದು ಏನು ಮೊ- ಮೊದಲ ಚೊಚ್ಚಲ ಚಿತ್ರನಾ ಇಲ್ಲ ಇಲ್ಲ ಮೊದಲು ಮಾಡಿದ್ರಾ ನಿರ್ದೇಶನ ಇದೆ?
ಇಲ್ಲ, ಮೂಲತಃ ನಾನು ರಂಗಭೂಮಿ ಕಲಾವಿದ. ಬೆಂಗಳೂರಿನ ಅಭಿನಯ ತರಂಗದಲ್ಲಿ ಥಿಯೇಟರ್ ಕೋರ್ಸ್ ಮಾಡಿದ್ದು.
ಹ್ಞೂ ಹ್ಞೂ
ತದನಂತರ ಒಂದಷ್ಟು ಕಿರುಚಿತ್ರಗಳನ್ನು ಮಾಡಿದೆ, ಒಂದೆರಡು ಸಿನಿಮಾ ಅಸಿಸ್ಟೆಂಟಾಗಿ ವರ್ಕ್ ಮಾಡಿದೆ. ಇದು ಫಸ್ಟ್ ಸಿನಿಮಾ ನಾನು ಫೀಚರ್ ಫಿಲಮ್ ಡೈರೆಕ್ಷನ್ ಮಾಡಿರೋದು.
ಓಕೆ ಓಕೆ ಸರ್, ನಿಮ್ಮನ್ನು ನಂಬಿ ಪ್ರೊಡ್ಯೂಸರು ಅನ್ನದಾತರು ನಿಮ್ಮ ಮೇಲೆ ನಂಬಿ ಒಂದು ಈ ಸಿನಿಮಾ ಇವ್ರ ಕೈಲಿ ನಾನು ಮಾಡಿಸ್ಬೋದು, ತೆಗೆಸ್ಬೋದು ಅಂತ ಎಲ್ಲ ಇದೆ.
ಹ್ಞೂ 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 ಹ್ಞೂ
ಆ, ಇವತ್ತು ಸಿನಿಮಾ ರಿಲೀಸ್ ಆಗಿದೆ. ಎಲ್ಲೋ ಒಂದು ಕಡೆ ಎಕ್ಸಾಮ್ ಬರೆದಾಗ ಏನೋ ರಿಸಲ್ಟ್ ಬರೋಕ್ಕೊಂದು ಭಯ ಇರುತ್ತೋ, ಆ ಭಯ ನಿಮ್ಮನ್ನ ಏನಾದರೂ ಕಾಡ್ತಾ ಇದೆಯಾ?
ಹ್ಞೂ ಖಂಡಿತ ಖಂಡಿತ ಹೌದು. ಇಲ್ಲ, ಅಂದರೆ ನನ್ನನ್ನು ನಂಬಿ ಅನ್ನೋಕ್ಕಿಂತ ಕಂಟೆಂಟ್ನ ನಂಬಿ ಅವರು ಪ್ರೊಡ್ಯೂಸ್ ಮಾಡಿದ್ದು. ಒಂದು ಅರಸಯ್ಯನ ಪ್ರೇಮ ಪ್ರಸಂಗ ಆಗಿದ್ದೇ ಹಾಗೇನೆ.
ಹ್ಞೂ ಹ್ಞೂ
ಅಂದರೆ ಚಿತ್ರದ ಕಂಟೆಂಟ್ ಕೇಳಿ ಪ್ರೊಡ್ಯೂಸರ್ ಮುಂದೆ ಬಂದರು, ಈ ಸಿನಿಮಾ ಮಾಡ್ಬೋದು, ಅದು ಎಂಟರ್ಟೈನ್ಮೆಂಟ್ ಸಿನಿಮಾ, ಇದನ್ನು ಮಾಡ್ಬೋದು ಅಂತ.
ಹಾಂ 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 ಓಕೆ ಓಕೆ
ಇನ್ನು ಭಯ ಅಂತ ಇತ್ತು. ಅಂದರೆ ಫಸ್ಟು ಮೈಸೂರಲ್ಲಿ ಪೇಯ್ಡ್ ಪ್ರೀಮಿಯರ್ ಶೋ ಮಾಡ್ದೋ, ಅಲ್ಲಿ ಸ್ವಲ್ಪ ಒಂದು ತರ್ಟಿ ಪರ್ಸೆಂಟ್ ಭಯ ಕಡಿಮೆ ಆಯಿತು. ಈಗ Bengaluru show first day first show ಸ್ವಲ್ಪ ದಸರಾ ಫೆಸ್ಟಿವಲಲ್ಲಿ ಮಾಡಿದ್ದು ಸರ್.
ಹಾಂ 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 Dasara festival ಅಲ್ಲ?
ಹೌದು ಹೌದು.
ದಸರಾ ಫೆಸ್ಟಿವಲಲ್ಲಿ. ಹಾಂ ಹಾಂ
ಈಗ ಬೆಂಗಳೂರಲ್ಲಿ ಫಸ್ಟ್ ಡೇ ಫಸ್ಟ್ ಶೋ ಜನಗಳ ರೆಸ್ಪಾನ್ಸ್ ನೋಡಿ ತುಂಬಾ ಖುಷಿ ಆಗ್ತಿದೆ.
ಹ್ಞೂ ಹ್ಞೂ
ದಯವಿಟ್ಟು ಎಲ್ಲ ಚಿತ್ರಮಂದಿರಗಳಿಗೆ ಬಂದು ಅರಸಯ್ಯನ ಪ್ರೇಮ ಪ್ರಸಂಗ ನೋಡಬೇಕು ಅಂತ ಕೇಳ್ಕೊತೀನಿ.
ಸರ್, ಪ್ರೇಕ್ಷಕರು ಯಾಕೆ ನಿಮ್ಮ ಸಿನಿಮಾನ ನೋಡಕ್ಕೆ ಬರಬೇಕು?
ಹಾಂ ಸರ್, ಎಂಟರ್ಟೈನ್ಮೆಂಟ್ ಅಂದರೆ ಇವತ್ತಿನ ಸಮಾಜ ಹೆಂಗಿದೆ ಅಂದರೆ, ಇನ್ಕ್ಲೂಡಿಂಗ್ ನಾನು ಕೂಡ, ಯಾವುದೇ ನೀವು ಆದರೂ ಎಲ್ಲರೂ ಅಷ್ಟೇ ಒಂದೊಂದು ನೋವಲ್ಲಿ ಇರ್ತೀವಿ.
ಓಕೆ. ಹ್ಞೂ ಹ್ಞೂ
ಬಟ್ ಟೂ ಅವರ್ಸು ಕೊಟ್ಟಿರೋ ನೂರು ರೂಪಾಯಿಗೆ ಓಕೆ ಅಂತಂದರೆ ಒಂದು ಸಿನಿಮಾ ನೋಡ್ಬೋದು, ಇದನ್ನ ಎಂಟರ್ಟೈನ್ಮೆಂಟ್ ಇದೆ ಅನ್ನಂಗೆ ಆಡಿಯನ್ಸ್ ತನ್ನೆಲ್ಲ ನೋವುಗಳನ್ನ ಮರೆತು ನಗ್ತಾ ನಗ್ತಾ ಆಚೆ ಹೋಗ್ಬೋದು.
ಹಾಂ ಹಾಂ
ಇದಕ್ಕೋಸ್ಕರ ಅರಸಯ್ಯನ ಪ್ರೇಮ ಪ್ರಸಂಗ ಸಿನಿಮಾ ನೋಡ್ಬೇಕು ಸರ್.
ಈ ಕತೆ ಹುಟ್ಕೊಂಡಿದ್ದು ಯಾವ ಇಸ್ವಿಯಲ್ಲಿ ಸರ್?
ಆಲ್ಮೋಸ್ಟ್ ಲಾಕ್ಡೌನ್ ಟೈಮಲ್ಲಿ ಲಾಕ್ಡೌನ್ ಟೈಮಲ್ಲಿ ಕತೆ ಹುಟ್ಟಿದ್ದು. ನಾನು ರೈಟಿಂಗ್ ಮಾಡಿದ್ದು ಲಾಕ್ಡೌನ್ ಟೈಮಲ್ಲೇ.
ಹ್ಞೂ ಹ್ಞೂ
ಅದಾದ ಲಾಕ್ಡೌನ್ ಆದಮೇಲೆ ನಾವು ಶೂಟ್ ಮಾಡಿದ್ದು. ಈಗ ಸಿನಿಮಾ ತೆರೆಗೆ ಬಂದಿದೆ ಸರ್.
ಯಾಕೆ ಇಷ್ಟು ವರ್ಷ ಟೈಮ್ ತಗೋತು?
ಟೈಮ್ ತಗೋತು ಅಂತಂದರೆ ಗೊತ್ತಲ್ಲ, ಇವತ್ತಿನ ಅಂದರೆ ಸಿನಿಮಾ ನಿರ್ಮಾಪಕರುಗಳು ಕೂಡ ಎಲ್ಲಿಂದನೂ ತಂದು ಹಣ ಹಾಕಿರ್ತಾರೆ.
ಓಕೆ ಓಕೆ
ಪ್ರೀವಿಯಸ್ ರಿಲೀಸ್ ಒಂದಷ್ಟು ಬಿಸ್ನೆಸ್ಗಳು ಮಾಡಬಹುದಾ ನನಗೆ ನಾವು ಅಂತಲ್ಲ, ಕನ್ನಡ ಸಿನಿಮಾಗಳು ಎಲ್ಲ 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 ಭಾಷೆ ಸಿನಿಮಾಗಳನ್ನು ಕೂಡ ಒಂದಷ್ಟು ರಿಲೀಸ್ ಬಿಫೋರ್ ಒಂದಷ್ಟು ಒಂದಿಷ್ಟು ಪರ್ಸೆಂಟ್ ಅಂತ ಹಣ ತಗೋಬೇಕು ಅನ್ನೋದು ಇದ್ದೇ ಇರುತ್ತೆ.
ಹ್ಞೂ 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 ಹಾಂ ಹಾಂ
End of the day cinema ಕೂಡ ಒಂದು ಕಮರ್ಷಿಯಲ್ ಆಯಾಮ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಹಾಂ ಹಾಂ
ಆ ನಿಟ್ಟಲ್ಲಿ ಸ್ವಲ್ಪ ತಡವಾಯಿತು ಸರ್, ಅಷ್ಟೇ.
ಸರ್, ಇದರಲ್ಲಿ ಲೀಡ್ ಮಾಡಿರೋರು ಮಜಾ ಭಾರತದಲ್ಲಿ ಮಹಾಂತೇಶ್ ಅವರು. ಅವರು ನೀವು ಒಂದೇ ರೂಮಲ್ಲಿ ಇರ್ತೀರಾ?
ಹ್ಞೂ ಹ್ಞೂ ಹ್ಞೂ
ಒಂದೇ ರೂಮಲ್ಲಿ ಇದೆ ಇದಾನೆ ನನ್ನ ಜೊತೆಲಿ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಏನಾದರೂ ಮಾಡಿದ್ರ, ಇಲ್ಲ ಈ ಕಂಟೆಂಟ್ಗೆ ಸೂಟಬಲ್ ಇತ್ತು ಅಂತ ಏನಾದರೂ ಮಾಡಿದ್ರ, ಯಾವ ಥರ?
ಹ್ಞೂ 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 ಇಲ್ಲ, ಅಂದರೆ ಮಾಂತೇಶ ಮತ್ತು ನಾನು ಬಂದು ಅಭಿನಯ ತರಂಗದಲ್ಲಿ ಒಟ್ಟಿಗೆ ಕೋರ್ಸ್ ಮಾಡಿದ್ದು. ಅದಾದಮೇಲೆ ಇಬ್ಬರು ರೂಮ್ಮೇಟು ಮತ್ತು ಜೊತೆಯಲ್ಲೇ ಇದ್ದು, ಒಂದು ಮೂರು ನಾಲ್ಕು ಜೊತೆಯಲ್ಲೇ ಇದ್ದು, ಲಾಕ್ಡೌನ್ ಟೈಮಲ್ಲಿ ಇಬ್ಬರು ಜೊತೆಯಲ್ಲೇ ಇದ್ದು. ಆ ಟೈಮಲ್ಲಿ ಕತೆ ಹುಟ್ಟಿದ್ದು ನನಗೆ ಮಾಂತೇಶ್ ನನ್ನ ಫ್ರೆಂಡ್ ಅಂತ ಅಲ್ಲ, ಕತೆ ಕತೆನೇ ಕಂಟೆಂಟೇ ಹೀರೋ ಇಲ್ಲ ಅಂತಂದಾಗ ಮಾಂತೇಶ್ ಇಟ್ಕೊಂಡು ಏನು ಮಾಡಬಹುದು ಅಂದರೆ ಮಾಂತೇಶ್ನ ಇಟ್ಕೊಂಡು ಹೀರೋ ಆಗಿತ್ತು.
ಹ್ಞೂ ಹ್ಞೂ ಕತೆನೇ ನಿಜವಾದ ಹೀರೋ ಆಗಿತ್ತು.
ಹಾಗಾಗಿ ಮಾಂತೇಶ್ ಈ ಸಿನಿಮಾ ಹೀರೋ ಅಲ್ಲ, ಕತೆನೇ ಈ ಸಿನಿಮಾ ಹೀರೋ.
<laughs> ಆ, ತುಂಬಾ ಚಾಚು ತಪ್ತಾನೆ ನಮ್ಮ ವೀಕ್ಷಕರ ಜೊತೆ ಮಾತಾಡಿದ್ರಿ.
Thank you sir.
Sir, ನಮ್ಮ ವೀಕ್ಷಕರಿಗೆ ನೀವು ಮತ್ತೊಮ್ಮೆ ಪರಿಚಯ ಮಾಡ್ಕೊಳ್ಳಿ ಸರ್.
ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಜೆ we are Deepu ಅಂತ, ಅರಸಯ್ಯನ ಪ್ರೇಮ ಪ್ರಸಂಗ ಚಿತ್ರದ ನಿರ್ದೇಶಕ. ಆ, ದಯವಿಟ್ಟು ಆ, ಅರಸಯ್ಯನ ಪ್ರೇಮ ಪ್ರಸಂಗ ಚಿತ್ರವನ್ನು ಚಿತ್ರಮಂದಿರಗಳಲ್ಲಿ ಬಂದು ನೋಡಿ ಅರಸಯ್ಯನ ಹರಸಬೇಕು ಅಂತ ಕೇಳ್ಕೊತೀನಿ. Thank you so much.
Sir, ಎಲ್ರೂ ಎಲ್ರೂ ಸೂಪ್ರಮ್ ಸೋ ತರನೇ ಇಲ್ಲೂ ಕೂಡ ನಗು ಇದೆ ಅಂತ ಹೇಳ್ತಿದ್ದಾರೆ.